ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಶನಿವಾರ ಫ್ರೆಂಡ್ಸ್, ನಾವು ಬೆಂಗಳೂರಿಗೆ ಹೊರಟಿದೀವಿ ನನ್ನ ತಂಗಿ ಮನೆಗೆ. ಯಾಕಂದ್ರೆ ನಾಳೆ ನನ್ನ ಮಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಇದೆ, RMS ಅಂತ. ಇದು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬರುತ್ತಲ್ಲ ಅದು. ಅದಕ್ಕೋಸ್ಕರ ನಾನು ಬೆಳಿಗ್ಗೆನೆ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ಯಾಕಂದ್ರೆ ಇವತ್ತು ನಮ್ಗೆ ವಾರ ಇರುತ್ತೆ, ಶನಿವಾರ. ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡಿರ್ಲಿಲ್ಲ ಮನೇಲಿ. ಮತ್ತೆ ಯಾರಪ್ಪ ಪಾತ್ರೆ ತೊಳಿತಾರೆ ಅನ್ನೋದೊಂದು ತಲೆನೋವು ಇರುತ್ತಲ್ವ, ಅದಕ್ಕೆ ಹೊರಗಡೆಯಿಂದಾನೇ ತರಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ತುಂಬಾನೇ ಲೇಟ್ ಆಗ್ಬಿಟ್ಟಿತ್ತು. 5 ಮಿನಿಟ್ಸ್ ಇತ್ತು ಅಷ್ಟೇ ಟ್ರೈನ್ ಪಾಸ್ ಆಗಕ್ಕೆ. ಅಷ್ಟು ಬೇಗ ಟ್ರೈನ್ ಕ್ಯಾಚ್ ಮಾಡ್ಬೇಕಿತ್ತು. ಮನೆಯಲ್ಲಿ ನಾವು ಹೊರಟಾಗ್ಲೇನೆ ಒಂದು 11:10 ಆಗ್ಬಿಟ್ಟಿತ್ತು ಅನ್ಸುತ್ತೆ. ಹೋಗೋ ಅಷ್ಟರಲ್ಲಿ 11:30ಗೆಲ್ಲ ನಮಗೆ ಟ್ರೈನ್ ಇದ್ದಿದ್ರಿಂದ ಟ್ರೈನ್ ಸಿಕ್ತು, ಮೂವ್ ಏನಾಗಿರ್ಲಿಲ್ಲ, ಟ್ರೈನ್ ಸಿಕ್ತು. ಟ್ರೈನಿಗೆ ಹೋದ್ವಿ. ಪಾಪು ಅಂತೂ ಎಲ್ರು ಮಕ್ಳು ಮೂರ್ ಜನನು ಕೂಡ ತುಂಬಾ ಎಕ್ಸೈಟ್ ಆಗಿದ್ರು. ಯಾಕಂದ್ರೆ ನಾವು ತುಂಬಾನೇ ದಿನ ಆಗಿತ್ತು ಬೆಂಗಳೂರಿಗೆ ಹೋಗ್ಬಿಟ್ಟು, ಅವಾಗ ಅವಾಗ ಹೋಗ್ತಾನೆ ಇರ್ತಿದ್ವಿ. ಇವಾಗ ಏನಾಗಿದೆ ಅಂದ್ರೆ ಅವಳಿಗೆ ಟ್ಯೂಷನ್ಗೆ ಹಾಕಿರೋದ್ರಿಂದ ನಾವು ಉದಯ ಮತ್ತೆ ಸೈನಿಕ್ ಸ್ಕೂಲ್ದೆಲ್ಲ ಟ್ಯೂಷನ್ಗೆ ಹಾಕಿದೀವಲ್ವಾ, ಅದಕ್ಕೋಸ್ಕರ ಸ್ಯಾಟರ್ಡೆ ಸಂಡೇ ಅವಳಿಗೆ ಟೆಸ್ಟ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವ್ ಎಲ್ಲೂ ಹೋಗಕ್ ಆಗ್ತಾ ಇರ್ಲಿಲ್ಲ. ಹೋದ್ವಾರ ಅಮ್ಮನ್ ಮನೆಗೂ ಕೂಡ ಹಾಗೆ ಆಗಿತ್ತು. ಹೋದ ತಕ್ಷಣ ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಅಮ್ಮನ್ ಮನೆಗೆ ಹೋಗಿರೋದೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಹಾಕಿಲ್ಲ. ಆದ್ರೆ ಒಂದಿನಕ್ಕೆ ಅಂತ ಹೋಗ್ಬಿಟ್ಟು ಬಂದ್ವಿ. ಹಿಂಗೆ ಸಂಜೆ ಟೈಮ್ ಹೋಗ್ಬಿಟ್ಟು ಈವ್ನಿಂಗ್ ನೆಕ್ಸ್ಟ್ ಡೇ ಎಲ್ಲ ಬಂದ್ಬಿಟ್ವಿ. ಅದನ್ನು ಕೂಡ ಎಷ್ಟು ಖುಷಿ ಆಗ್ತಿತ್ತಂದ್ರೆ, ಅಯ್ಯಪ್ಪ ಹೆಂಗಾಗುತ್ತಲ್ವಾ, ಇಷ್ಟೊಂದ್ ದಿನ ಬಿಟ್ಟಿರಕ್ಕೆ ಆಗಲ್ವಲ್ಲ ಅಂತ ಅನ್ಸುತ್ತೆ. ನಾವ್ ಅಷ್ಟ್ರಲ್ಲಿ ಬ್ಯಾಂಗ್ಳೂರ್ ಕೂಡ ತಲುಪಿದ್ವಿ. ಟ್ರೈನ್ ತುಂಬಾ ಫಾಸ್ಟ್ ಇದ್ದಿದ್ರಿಂದ 2, 2:30, 2.5 hours ಅಷ್ಟೇ ತಗೊಂಡಿದ್ದು. ನಮ್ಮ ಮನೆಯವ್ರು ಬರ್ಲಿಲ್ಲ, ನಮ್ಮ ಮನೆಯವ್ರಿಗೆ ಒಂದ್ ಸ್ವಲ್ಪ ಕೆಲ್ಸ ಇದೆ ಅಂದ್ಬಿಟ್ಟು ಅವ್ರು ಕ್ಯಾಬ್ ಮಾಡಿ ಕಳ್ಸಿದ್ರು ನಮ್ನ. ನಾವೇ ಬಂದ್ವಿ ಮನೆಗೆ. ಅವರು ಸಂಜೆ ಮುಗಿಸ್ಕೊಂಡ್ ಬರ್ತೀನಿ ಹೋಗಿರಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಇವರು ನಾನ್ ವೆಜ್ ಎಲ್ಲ ತಗೊಂಬಂದ್ಬಿಟ್ಟು ಪ್ರಿಪೇರ್ ಮಾಡ್ತಿದ್ರಿ. ನೋಡ್ತೀರಿ ನಮ್ಮ ಮುದ್ದಮ್ಮನ ಇವಾಗ ಎಷ್ಟು ಖುಷಿ ಪಡ್ತಿದ್ದಾಳೆ ಅಂತ. ಅವಳು ಕೂಡ ಅಷ್ಟೇ, ಇಲ್ಲಿಂದ ಹೋಗ್ಬೇಕಾದ್ರೂನು ನಮ್ಮನ್ ಬಿಟ್ಟು ಹೋಗಕ್ ತುಂಬಾನೇ ಹತ್ಕೊಂಡ್ ಹೋಗ್ತಾಳೆ. ನೀವು ನೋಡಿರ್ಬೋದು, ನಾನು ಹೋದ್ ವಿಡಿಯೋದಲ್ಲೆಲ್ಲ ತೋರ್ಸಿದೀನಿ. ಅಲ್ಲಿಂದ ಬರ್ಬೇಕಾದ್ರು ನಾವು ಬರ್ಬೇಕಾದ್ರೂ ಅಷ್ಟೇ ಪಾಪ ಅಷ್ಟೊಂದು ಹತ್ಬಿಡುತ್ತೆ ಅದು. ಇವಾಗ ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಿದ್ಲು ಆಲ್ರೆಡಿ. ನಾವು ಬರೋ ಅಷ್ಟರಲ್ಲಿ ಚಿಕನ್ ಫ್ರೈ ಆಗಿರ್ಬೋದು, ಆ ರೈಸು, ಮಟನ್ ಸಾಂಬಾರು, ಕಬಾಬ್ ಎಲ್ಲ ರೆಡಿ ಮಾಡಿದ್ಲು. ಮತ್ತೆ ನನ್ನ ಮಗಳು ಇವತ್ತು ಆಲ್ರೆಡಿ ಫೋನ್ ಮಾಡಿ ಹೇಳಿದ್ಲು ಅವಳಿಗೆ ಏನೇನ್ ಮಾಡ್ಲಿ ಅನ್ನೋದಕ್ಕೆ, ಲಾಲಿಪಾಪ್ ಮಾಡು ಚಿಕ್ಕಿ ಅಂತ ಹೇಳಿದ್ಲು. ಅದಕ್ಕೆ ಚಿಕನ್ ಲಾಲಿಪಾಪ್ ಎಲ್ಲ ಮಾಡಿ ಇಟ್ಟಿದ್ಲು. ನಾಳೆ ಎಕ್ಸಾಮ್ ಇರೋದ್ರಿಂದ ನಾವ್ ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ, ಓದಿಸ್ಕೊಳ್ಳೋಣ ಅಂತ ಅನ್ಕೊಂಡ್ರೆ, ನನ್ ತಂಗಿ ಹೊರಗಡೆ ಹೋಗೋಣ ಅಂತ ಆಲ್ರೆಡಿ ಅವಳು ಪ್ರಿಪೇರ್ ಆಗ್ಬಿಟ್ಟಿದ್ಲು, ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತ. ಅದಕ್ಕೋಸ್ಕರ ನಾವು ಫಸ್ಟ್ ಊಟ ಮಾಡ್ಕೊಂಡ್ಬಿಟ್ವಿ. ತುಂಬಾನೇ ಚೆನ್ನಾಗಿತ್ತು ಮಟನ್ ಸಾಂಬಾರ್ ಕೂಡ ತುಂಬಾನೇ ಚೆನ್ನಾಗಿತ್ತು ಎಲ್ಲ. ಅದಾದ್ಮೇಲೆ ನಾವು ಕೂಡ ರೆಡಿ ಆದ್ವಿ. ಎಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಆಗಿರ್ಲಿಲ್ಲ, ಹೋಗ್ತಾ ಹೋಗ್ತಾ ಡಿಸೈಡ್ ಮಾಡೋಣ ಬಾ ಅಂತ ಅನ್ಕೊಂಡು ಹೊರಟ್ಲು.
ಪಾಪುನು ಮತ್ತು ಮುದಮ್ಮನು ಮೊದ್ಲಾಗಿದ್ದಿದ್ರೆ ತುಂಬಾನೇ ಜಗಳ ಆಡೋರು, ಇವಾಗ ಅಷ್ಟ್ ಜಗಳ ಆಡಲ್ಲ. ಅವರು ಕೂಡ ಒಂದ್ ಸ್ವಲ್ಪ ದೊಡ್ಡೋರಾಗ್ತಿದಾರಲ್ವಾ, ಅವರಿಗೂ ಕೂಡ ಗೊತ್ತಾಗುತ್ತೆ. ಒಂದೇ ಟಾಯ್ಸಿಗೆ ಇಬ್ರು ಅವಾಗ ಹೊಡೆದಾಡ್ತಿದ್ರು, ಇವಾಗ ಏನ್ ಆಡಲ್ಲ, ಜೊತೆಲಿ ಚೆನ್ನಾಗ್ ಆಟ ಆಡ್ಕೊಂಡಿರ್ತಾರೆ. ನಾವು ಹೊರಟಿದ್ದು ಬಾಲ ಭವನದ ಕಡೆ. ಫಸ್ಟ್ ಲಾಲ್ಬಾಗ್ ಫ್ಲವರ್ ಶೋ ಇದೆಯಲ್ಲ, ಅದು ಇನ್ನೊಂದು 2 ಡೇಸ್ ಇದೆ, ಹೋಗೋಣ ಅಂತ ಹೇಳಿದ್ಲು. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗ್ಬಿಟ್ಟಿತ್ತಲ್ವಾ. ನಾವು ಮನೆಗೆ ಬಂದಾಗ್ಲೇ 2:30 ಆಗಿತ್ತು. ನಾವು ರೆಡಿಯಾಗಿ ಮನೆಯಿಂದ ಹೊರಟಾಗ 4, 4:30 ಆಗ್ಬಿಟ್ಟಿತ್ತು. ಟ್ರಾಫಿಕ್ ಬೇರೆ ಇರುತ್ತಲ್ವಾ ಈ ಕಡೆ, ಅದಕ್ಕೋಸ್ಕರ ಬ್ಯಾಂಗ್ಳೂರಲ್ಲಿ ಇರೋಂಥ ಟ್ರಾಫಿಕ್ ಎಲ್ಲೂ ನೋಡಿಲ್ಲ ನಾನು, ಪುಣೆಲೂ ನೋಡಿಲ್ಲ ಅಷ್ಟು ಟ್ರಾಫಿಕ್ ಬ್ಯಾಂಗ್ಳೂರಲ್ಲಿ. ಅದಕ್ಕೋಸ್ಕರ ನಾವು ಹೋಗೋಷ್ಟ್ರಲ್ಲಿ ಲೇಟೇ ಆಯ್ತು. ಫಸ್ಟ್ ಫ್ಲವರ್ ಶೋ ಹೋದ್ರೆ ನಾವು ಬಾಲ್ ಭವನಕ್ಕೆ ಹೋಗಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಬಾಲಭವನಕ್ಕೆ ಹೋಗ್ಬಿಟ್ಟು ನಾವು ಮಕ್ಳನ್ನೆಲ್ಲ ಆಟ ಆಡ್ಸ್ಕೊಬೋದಲ್ಲ, ಖುಷಿ ಪಡಿಸ್ಬೋದಲ್ಲ ಅಂದ್ಬಿಟ್ಟು ನಾವು ಹೊರಟ್ವಿ. ಪಾರ್ಕಿಂಗು ಇಲ್ಲ ಅಂತ ಅನ್ಕೊಂಡ್ವಿ, ಸಿಗ್ತಾನೆ ಇರ್ಲಿಲ್ಲ ಪಾರ್ಕಿಂಗ್. ಅದಾದ್ಮೇಲೆ ಮುಂದೆ ಬಂದ್ರೆ ಪಾರ್ಕಿಂಗ್ ಎಲ್ಲ ಫ್ರೀ ಇತ್ತು. ಅಲ್ಲಿ ಪಾರ್ಕಿಂಗ್ ಎಲ್ಲ ಮಾಡ್ಕೊಂಡು ನಾವು 50 ರುಪೀಸ್ ಚಾರ್ಜ್ ಮಾಡ್ತಾರೆ, ಫ್ರೀ ಅಂದ್ರೆ ಖಾಲಿ ಇತ್ತು ಅಂತ ಹೇಳ್ತಾ ಇದೀನಿ. ಅಲ್ಲಿ ಪಾರ್ಕಿಂಗ್ ಎಲ್ಲ ಮಾಡ್ಕೊಂಡು ನಾವು ಹೊರಟ್ವಿ. ಇಲ್ಲಿ ಟಾಯ್ ಟ್ರೈನ್ ಆಗಿರ್ಬೋದು, ಕಿಲೋನ ಮಕ್ಳಿಗೆ ಆಟ ಆಡೋ ಸಾಮಾನೆಲ್ಲ ಆಗಿರ್ಬೋದು, ಮತ್ತೆ ಅಲ್ಲಿ ಸ್ಟೇಜಸ್ ಕೂಡ ಇರುತ್ತೆ, ಅಲ್ಲಿ ಡ್ಯಾನ್ಸ್ ಕೂಡ ಮಾಡ್ತಾ ಇರ್ತಾರೆ. ಈ ವಿಡಿಯೋದಲ್ಲಿ ನಾನು ಫುಲ್ ತೋರ್ಸಕ್ಕೆ ಟ್ರೈ ಮಾಡಿದೀನಿ. ನೋಡಿ, ನನ್ನ ತಂಗಿ ಕೂಡ ನನ್ನ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ಲಲ್ವಾ, ಅವಳು ಕೂಡ ಹಾಗೆ ಮಾತಾಡ್ತಾ ಇದ್ದಾಳೆ. ನಮ್ಮ ಮನೆಯವ್ರೊಬ್ರು ಮಿಸ್ ಆದ್ರು, ಅವ್ರಿಗೂ ಏನೋ ಇಂಪಾರ್ಟೆಂಟ್ ಕೆಲಸ ಇತ್ತು ಅಂದ್ಬಿಟ್ಟು ಅವರು ಹೋದ್ರು. ಅವ್ರು ಬರೋದಂತೂ ಸಂಜೆನೆ ಆಯ್ತು. ನಾವೇ ಈ ಕಡೆಯಿಂದ ಕರ್ಕೊಂಡು ಹೋಗ್ಬೇಕಾರೆ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ. ಅದಾದ್ಮೇಲೆ ನಮ್ಮ ಮೈಸೂರ್ ತರನೇ ಇಲ್ಲೂ ಹಾರ್ಸ್ ಇತ್ತು. ಹಾರ್ಸ್ ಮೇಲೆಲ್ಲ ಹಾರ್ಸ್ ರೈಡ್ ಎಲ್ಲ ಮಾಡ್ಬೋದಿತ್ತು. ನಮ್ಮ ಪಾಪುಗೆ ಇದೆಲ್ಲ ನೋಡೋಕೆ ಖುಷಿ ಆಗುತ್ತೆ. ನನಗೆ ಇವನು ಕರ್ಕೊಂಡ್ ಹೋಗಕ್ಕೆ ಅಂದ್ರೆ ಅವ್ರ ಅಪ್ಪ ಇರ್ಬೇಕು, ಒಂದ್ ಸ್ವಲ್ಪ ನಂಗೆ ಭಯ ಆಗುತ್ತೆ. ಯಾಕಂದ್ರೆ ಒಂದೊಂದ್ಸರಿ ಎತ್ಕೋ ಎತ್ಕೋ ಅಂದ್ಬಿಡ್ತಾನೆ, ನಂಗೆ ಎತ್ಕೊಂಡೆಲ್ಲ ನಡಿಯಕ್ಕಾಗಲ್ಲ. ಆ ಟೈಮಲ್ಲೆಲ್ಲ ಅಯ್ಯೋ ಅವ್ರು ಇರ್ಬೇಕಿತ್ತಲ್ವಾ ಅಂತ ಅನ್ಸ್ತಿರುತ್ತೆ. ಅಲ್ಲೂ ಬಾಲ್ ಭವನದ ಹತ್ರ ಬಂದ್ಮೇಲೂ ತುಂಬಾನೇ ರಶ್ ಆಗಿತ್ತು. ಒಳಗಡೆ ಹೋಗಕ್ಕೆ ಎಂಟ್ರಿ ಟಿಕೆಟ್ ಕೂಡ ನಾವು ತಗೊಬೇಕಾಗುತ್ತೆ. ಎಂಟ್ರಿ ಕೊಡ್ ಟಿಕೆಟ್ ತಗೊಳ್ಳಿಕ್ಕೆ ಅಂತ ಹೋದ್ವಿ. ಮಕ್ಳಿಗೇನ್ ಟಿಕೆಟ್ ಇರ್ಲಿಲ್ಲ, ನಮಗ್ ಮಾತ್ರ ಟಿಕೆಟ್ ಇತ್ತು. ಟಿಕೆಟ್ ತಗೊಂಡು ನಾವು ಒಳಗಡೆ ಬಂದ್ವಿ. ಅದಾದ್ಮೇಲೆ ನಾವು ಒಳಗಡೆ ಟಾಯ್ ಟ್ರೈನ್ಸ್ ಎಲ್ಲ ಇರುತ್ತಲ್ವಾ, ಅಲ್ಲಿ ಕೂಡ ತುಂಬಾನೇ ಕ್ಯೂ ಇತ್ತು. ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ಇವಾಗ. ತುಂಬಾನೇ ಕ್ಯೂ ಅಂದ್ರೆ ಯಪ್ಪ ಹೇಳಕ್ ಆಗ್ಬಾರ್ದು, ಅಷ್ಟೊಂದ್ ಕ್ಯೂ ಇತ್ತು. ಆದ್ರೂ ಕೂಡ ಬೇಗ ಮೂವ್ ಆಗುತ್ತೆ, ಬಾ ಹೋಗೋಣ ಪರವಾಗಿಲ್ಲ, ಟಾಯ್ ಟ್ರೈನ್ ಅಲ್ಲಿ ಕೂರ್ಸೋಣ ಮಕ್ಳನ್ನ ಅಂತ ನಾವು ಲೈನ್ ಅಲ್ಲಿ ನಿಂತ್ಕೊಂಡ್ವಿ. ಅಲ್ಲೂ ಕೂಡ ನಾವು ಟಿಕೆಟ್ ತಗೊಬೇಕಾಗುತ್ತೆ. ಒಬ್ರಿಗೆ 30 ರುಪೀಸ್ ಅನ್ಸುತ್ತೆ ಮೋಸ್ಟ್ಲಿ. ನನ್ ತಂಗಿ ಹಸ್ಬೆಂಡ್ ತಗೊಂಬಂದಿರೋದ್ರಿಂದ ನನ್ಗೆ ಅಷ್ಟು ನೆನಪಿಲ್ಲ. ನಾವು ಕೂಡ ಇಷ್ಟು ಏನು ಲೈನ್ ನ ಮೂವ್ ಮಾಡ್ಲಿಕ್ಕೆ 1 ಅವರ್ ತಗೊಂಡಿದೀವಿ. ಅಷ್ಟು ಅವರ್ ನಾವು ವೇಟ್ ಮಾಡಿ ಮಕ್ಳಿಗೋಸ್ಕರ ಆಟ ಆಡ್ಸೋಣ ಅಂದ್ಬಿಟ್ಟು ಬಂದ್ವಿ. ಮಕ್ಳು ಕೂಡ ಪೇಶನ್ಸ್ ಇಂದ ಕಾಯ್ದ್ರು, ಪರವಾಗಿರ್ಲಿಲ್ಲ. ಕುತ್ಕೊಳ್ಳೋಕ್ ಕೂಡ ಒಳಗಡೆ ಹೋದ್ಮೇಲೆ ಲೈನ್ ಸ್ವಲ್ಪ ಮುಂದೆ ಮೂವ್ ಆದ್ಮೇಲೆ ಒಳಗಡೆ ಕುತ್ಕೊಳ್ಳೋಕ್ ಕೂಡ ಪ್ಲೇಸ್ ಇತ್ತು. ನೋಡ್ತಾ ಇರ್ಬೋದು ಇವಾಗ ನಾವು ಟ್ರೈನ್ ಹತ್ರನೇ ಬಂದಿದೀವಿ, ಆದ್ರೆ ನಮಗಿನ್ನ ಬಂದಿಲ್ಲ, ಇದು ಬೇರೆಯವ್ರು ಹೋಗಿ ಬಂದಿರೋದು. ನೆಕ್ಸ್ಟ್ ಬ್ಯಾಚ್ ಅಲ್ಲ, ನೆಕ್ಸ್ಟ್ ಬ್ಯಾಚ್ ನಾವ್ ಹೋಗಿದ್ದು. ನಾವ್ ಹೋದ್ಮೇಲೆ ಒಂದು 4 to 5 batch ಆಯ್ತು ಅನ್ಸುತ್ತೆ. ನಮಗ್ ಕೂಡ ಟೈಮ್ ಸಿಕ್ತು, ಅವಾಗ ನಾವ್ ಬಂದ್ವಿ ನಮ್ ಟೈಮಲ್ಲಿ.
ಇವಾಗ ಮಕ್ಳು ಕೂಡ ತುಂಬಾನೇ ಖುಷಿ ಪಡ್ತಾ ಇದ್ರು. ನನ್ನ ತಂಗಿ ಸ್ವಲ್ಪ ಮುಂದೆ ಹೋದ್ಲು, ಅದ್ರ ಮಧ್ಯ ಬೇರೆಯವ್ರು ಯಾರೋ ಇದ್ರು, ಅದ್ ಹಿಂದೆ ನಾನಿದ್ದೆ. ಅದಕ್ಕೋಸ್ಕರ ಅವಳು ಫುಲ್ ವಿಡಿಯೋಸ್ ಮಾಡ್ಕೊಟ್ಟಿದ್ದಾಳೆ ನೋಡಿ. ಅವಳು ವಿಡಿಯೋಸ್ ಮಾಡ್ಕೊಟ್ಟು ನನಗೆ ಯಾರು ವಿಡಿಯೋಸ್ ಎಲ್ಲ ಮಾಡಿ ಕೊಡಕ್ಕೆ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅನ್ಸುತ್ತೆ. ಯಾಕಂದ್ರೆ ನಾನ್ ತುಂಬಾನೇ ಕಾಣಿಸ್ಕೊಂತೀನಿ ಯಾವಾಗ ವಿಡಿಯೋಸ್ಗಳಲ್ಲಿ, ಇಲ್ಲಾಂದ್ರೆ ನಾನು ಯಾವಾಗ್ಲೂ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ, ಆದ್ರೆ ನಾನೇ ಕಾಣಿಸಲ್ಲ ಫುಲ್ ವಿಡಿಯೋಗಳಲ್ಲಿ, ಹಾಗಾಗ್ಬಿಟ್ಟಿರುತ್ತೆ. ನಮ್ ಟೈಮ್ ಬಂದ್ಮೇಲೆ ನಾವು ಕೂಡ ಟ್ರೈನಲ್ಲಿ ಕುತ್ಕೊಂಡ್ವಿ. ಎಷ್ಟೇ ದೊಡ್ಡ ಟ್ರೈನಲ್ಲಿ ನಾವು ಓಡಾಡಿದ್ರು ಕೂಡ ಮಕ್ಳ ಜೊತೆ ಮಕ್ಕಳಾಗಿ ಟಾಯ್ ಟ್ರೈನಲ್ಲಿ ಹೋಗೋದೇ ಒಂದು ಮಜಾನೇ ಬೇರೆ ಇರುತ್ತೆ. ಇದು ಬಾಲಭವನದ ಫುಲ್ ಒಂದ್ ರೌಂಡ್ ಬರುತ್ತೆ. ಅಲ್ಲಿ ಏನೇನೆಲ್ಲ ಟಾಯ್ಸ್ ಇರುತ್ತೆ, ಬೇರೆದೆಲ್ಲ ಇರುತ್ತಲ್ಲ ಎಕ್ಸಿಬಿಷನ್, ಅದೆಲ್ಲ ಇತ್ತು. ಎಕ್ಸಿಬಿಷನ್ ಗಳೆಲ್ಲ ಇರುತ್ತಲ್ಲ ಆಟ ಆಡೋದೆಲ್ಲ, ದೊಡ್ಡವ್ರು ಕೂಡ ಆಟ ಆಡ್ಬೋದಿತ್ತು, ಚಿಕ್ಕ ಮಕ್ಳು ಕೂಡ ಆಟ ಆಡ್ಬೋದಿತ್ತು. ಜಂಪಿಂಗ್ ಆಗಿರ್ಬೋದು, ಸ್ಲೈಡಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಹಾಕಿದ್ರು ಅಲ್ಲಿ. ಮತ್ತೆ ಇಲ್ಲಿ ಬೋಟಿಂಗ್ ಕೂಡ ಇದೆ. ಆದ್ರೆ ನಾವು ಬಂದಿದ್ದೇ ಲೇಟ್ ಆಗಿರೋದ್ರಿಂದ ಬೋಟಿಂಗ್ ಎಲ್ಲ ಹೋಗಕ್ ಆಗ್ಲಿಲ್ಲ ನಮಗೆ. ಇದೆ ಟಾಯ್ ಟ್ರೈನ್ ಎಲ್ಲ ನೋಡ್ಕೊಂಡು ಮಕ್ಳಿಗೆಲ್ಲ ಐಸ್ ಕ್ರೀಮ್ ಎಲ್ಲ ಕೊಡ್ಸ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಸಭಾಂಗಣ ಕೂಡ ಇದೆ, ಅಲ್ಲಿ ಪ್ರೋಗ್ರಾಮ್ಸ್ ಕೂಡ ನಡೀತಾ ಇತ್ತು. ಒಳಗಡೆ ಒಂದಿದೆ, ಅದ್ರಲ್ಲಿ ಭರತನಾಟ್ಯಂ ಎಲ್ಲ ನಡೀತಾ ಇತ್ತು. ಇಲ್ಲಿ ಹೊರಗಡೆ ಯಾವ್ದೋ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ನಡೀತಾ ಇತ್ತು. ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಮಕ್ಳಿಗೆ ಎಷ್ಟೊಂದು ಕೋಪರೇಟ್ ಮಾಡ್ತಾರೆ ಪೇರೆಂಟ್ಸ್. ಎಲ್ಲಾ ಕಡೆ ಈ ತರ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿಗೆಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಪ್ರಾಕ್ಟೀಸ್ ಎಲ್ಲ ಮಾಡ್ಸಿ ಕರ್ಕೊಂಡ್ ಬರ್ತಾರಲ್ಲ ಅಂತ. ನನ್ ಚಿಕ್ಕ ಮಗ್ಳಿಗ್ ಹಾಕ್ಬೇಕು ಅಂತ ಇಷ್ಟ ನನಗೆ ಭರತನಾಟ್ಯಂಗೆಲ್ಲ. ಆದ್ರೆ ಅವಳು ತುಂಬಾನೇ ಸಣ್ಣ ಇದ್ದಾಳೆ, ಸ್ವಲ್ಪ ವೀಕ್ ಇದ್ದಾಳೆ, ಅವಳಿಗೆ ಅಷ್ಟೊಂದು ಸ್ಟ್ರೆಂತ್ ಸಾಕಾಗಲ್ಲ ಅಂದ್ಬಿಟ್ಟು ನಾನು ಹಾಕಕ್ಕೆ ಹೋಗಿಲ್ಲ. ಇಷ್ಟ ದಿನ ವೇಟ್ ಮಾಡ್ತಿದ್ದೆ ಹಾಕೋಣ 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 ಅಂತ. ಇವಾಗಂತೂ ಇನ್ನ ಸಣ್ಣ ಆಗ್ಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಯೋಚನೆ ಮಾಡಕ್ ಹೋಗಿಲ್ಲ ಆ ಕಡೆ ಹಾಕ್ಲಾ ಬೇಡ್ವಾ ಅನ್ನೋದು. ನಾವ್ ಯಾವಾಗ್ಲೂನು ಬ್ಯಾಂಗ್ಳೂರಿಗೆ ಹೋದ್ರೆ ಹೋಗಿದ್ ದಿನದಿಂದ ಬರ್ವರ್ಗುನು ಬರೀ ಓಡಾಟನೇ ಆಗಿರುತ್ತೆ ಹೊರಗಡೆ. ಚಿಕ್ಕಪೇಟೆಗೆ ಹೋಗೋದಾಗಿರ್ಬೋದು, ಮಲ್ಲೇಶ್ವರಂಗೆ ಹೋಗೋದಾಗಿರ್ಬೋದು, ಶಾಪಿಂಗ್ ಆಗಿರ್ಬೋದು, ಪ್ರತಿಯೊಂದು ಮಾಡ್ತೀವಿ. ಆದ್ರೆ ಈ ಸರಿ ಮಾತ್ರ ನನಗೆ ಶಾಪಿಂಗ್ ಮಾಡಕ್ ಆಗಿಲ್ಲ. ಯಾಕಂದ್ರೆ ಈ ಸರಿ ಹೋಗಿರೋದ್ ನಾವು ಎಕ್ಸಾಮ್ಸ್ ಬರ್ಸ್ಲಿಕ್ಕೆ ಅಂತ. ಒಂದಿನ ಫುಲ್ ಸಂಡೇ ಈವ್ನಿಂಗ್ ಅಷ್ಟೇ ಹೋಗಿದೀವಿ ಹೊರಗಡೆ. ಅಲ್ಲಿ ಎಕ್ಸಾಮ್ಸ್ ಬರ್ಸಕ್ ಹೋದ್ರೆ ಎಷ್ಟು ಜನ ಅಂದ್ರೆ ತುಂಬಾನೇ ಜನ ಇದ್ರು. ಅದಕ್ಕೋಸ್ಕರ ಒನ್ ಡೇ ಎಲ್ಲ ಅಲ್ಲೇ ಆಗಿದ್ರಿಂದ ನಾವು ಹೊರಗಡೆ ಎಲ್ಲೂ ಹೋಗಕ್ಕೆ ಜಾಸ್ತಿ ಶಾಪಿಂಗಿಗೆ ಹೊರಗಡೆ ಹೋಗಿದೀವಿ, ಆದ್ರೆ ಶಾಪಿಂಗಿಗೆ ಅಂತ ಹೋಗಿಲ್ಲ, ಸ್ಟ್ರೀಟ್ ಶಾಪಿಂಗಿಗೆ ಅಂತ ಹೋಗಿಲ್ಲ. ಇದ್ ನೋಡ್ತಾ ಇರ್ಬೋದು ಇಲ್ಲಿ ಬೋಟಿಂಗ್ ಎಲ್ಲ ಇರುತ್ತಂತೆ, ಆದ್ರೆ ನಮಗ್ ಬೋಟಿಂಗ್ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ.
ಅಷ್ಟರಲ್ಲಿ ಅಲ್ಲಿ ಏನೇನಿದೆ ಅಂದ್ಬಿಟ್ಟು ಹತ್ರ ಹೋಗಿ ನಾವೆಲ್ಲ ನೋಡ್ಕೊಂಡ್ ಬರ್ತಿದ್ವಿ. ಮಕ್ಕಳು ಐಸ್ ಕ್ರೀಮ್ ಬೇಕು ಅಂದ್ರು ಐಸ್ ಕ್ರೀಮ್ ಕೂಡ ಕೊಡಿಸ್ಕೊಂಡು ನಾವು ಅಲ್ಲೇ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಕೂಡ ಕೆಲಸ ಮುಗಿಯುತ್ತೆ ಇನ್ನೊಂದು 5 ಮಿನಿಟ್ಸ್ ಅಲ್ಲಿ ನಾನ್ ಕೂಡ ಬರ್ತೀನಿ ಅಂದಿದ್ರು. ಅವ್ರು ಕೂಡ ಅಷ್ಟರಲ್ಲಿ ಫೋನ್ ಮಾಡಿದ್ರು. ನಾವು ಅವ್ರನ್ನು ಕೂಡ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ಕೊಂಡು ಮಕ್ಕಳನ್ನೆಲ್ಲ ಆಟ ಆಡ್ಸ್ಕೊಂತಾ ಇದ್ವಿ. ನಮ್ಮನೆಯವರು ನಾವಿದ್ದಿದ್ ಪ್ಲೇಸ್ ಇಂದ ಒಂದ್ ನೆಕ್ಸ್ಟ್ ರೋಡಲ್ಲೇ ಇದ್ದಿದ್ರಿಂದ ವಿಧಾನಸೌಧ ಹತ್ರ ಇದ್ದೀನಿ ಬನ್ನಿ ಅಂತ ಹೇಳಿದ್ರು. ಅಲ್ಲಿಗೆನೆ ಹೊರಟ್ಬಿಟ್ಟು ಅವ್ರನ್ನು ಕೂಡ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.